ಬಾನಂಗಣ ಹಸಿರಾಗಿಯ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ, ಎಲ್ಲ ನನ್ನದು, ಎಲ್ಲ ನನ್ನದು.
ಮನೆಗೆ ನೋಡಿ ಅಜ್ಜಪ್ಪ ಬಂದಿದ್ದಾರೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ. ಹಾಯ್ ಅಜ್ಜಪ್ಪ. ಆ ಮಾತೆ ಹೆಂಗನ್ ಮರ ನೋಡು, ಆ ತೆಂಗಿನ ಮರ.
ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮನೇಲಿ ಬೆಳಗಿನ ತಿಂಡಿಗೆ ಅವಲಕ್ಕಿ ಪೋಹ ಮಾಡ್ತಾ ಇದ್ದೀನಿ. ಇದನ್ನು ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಇದನ್ನು ನೆನೆಸಿದ ಮೇಲೆ ಎಷ್ಟು ಕ್ವಾಂಟಿಟಿ ಆಗ್ತದೆ ಅಂತ ನನಗೆ ಕರೆಕ್ಟಾಗಿ ಅಂದಾಜಿರಲಿಲ್ಲ. ಹಾಗಾಗಿ ಅರ್ಧ ಕೆಜಿ ತಂದಿದ್ದಾಗಿತ್ತು ಪ್ಯಾಕೆಟ್. ಸೊ ಎಲ್ಲವನ್ನು ಕೂಡ ನೆನೆಸಿದ್ದೀನಿ, ಅಂದರೆ ಅರ್ಧ ಕೆ ಜಿನೂ ನೆನೆಸಿದ್ದೀನಿ. ಇನ್ನು 4 ಜನಕ್ಕೆ 1/4 ಕಿಲೋ ಕರೆಕ್ಟ್ ಆಗ್ತದೆ ಆಯಿತಾ. ನೀವೇನಾದರೂ ಎಷ್ಟು ಮೆಂಬರ್ಸ್ ಇದ್ದೀರಿ ಅಂತ ನೋಡ್ಕೊಳ್ಳೋದಾಗಿದ್ದರೆ 4 ಜನಕ್ಕೆ 1/4 ಕಿಲೋ ಸಾಕಾಗ್ತದೆ ಹೊಟ್ಟೆ ತುಂಬ ತಿನ್ನೋ ತನಕ. ಇನ್ನು ಒಂದು 15 ನಿಮಿಷ ನೆನೆಸಿದ್ರೆ ಸಾಕು. ಅದಾದ ನಂತರ ನಾವು ನೆನೆಸಿ ಇಟ್ಕೊಂಡ್ರೆ ಆಮೇಲೆ ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಕರೆಕ್ಟ್ ಆಗ್ತದೆ. ಹಾಗೆಯೇ ನಾನು ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೀನಿ ಇಲ್ಲಿ ಸ್ವಲ್ಪ. ಹಾಗೆಯೇ ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವಿನ ಸೊಪ್ಪು, ಹಾಗೆಯೇ ಶೇಂಗಾ ಬೀಜ, ಆಮೇಲೆ ಕಡಲೆಬೇಳೆ, ಈರುಳ್ಳಿ, ಈ ಥರದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಕು ಅಂತ ನಮಗೆ ಯಾವ ರೀತಿ ಫ್ಲೇವರ್ ಬೇಕೋ ಆ ರೀತಿ ಕೊಟ್ಕೊಳ್ಬೋದು. ಬೆಳ್ಳುಳ್ಳಿ, ಇಂಗು ಈ ಥರ ಮಸಾಲೆಗಳನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಇದಿಷ್ಟೆಲ್ಲನೂ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸಿಹಿ ಬೇಕಿದ್ದರೆ ಸ್ವಲ್ಪ ಸಿಹಿ ಹಾಕ್ಬೋದು. ಹಾಗೆಯೇ ಅದೆಲ್ಲನೂ ಆದಮೇಲೆ ನಾವು ನೆನೆಸಿ ಇಟ್ಕೊಂಡಿರುವಂಥ ಅವಲಕ್ಕಿಯನ್ನು ನೀರನ್ನು ಬಗ್ಗಿಸಿ ಆಮೇಲೆ ಈ ಒಗ್ಗರಣೆಗೆ ಹಾಕಿ ತಿರುಗಿಸ್ಬೇಕು. ಅದಾದಮೇಲೆ ಸ್ವಲ್ಪ ಪರಿಮಳಕ್ಕೆ ಅಂತ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದಾದಮೇಲೆ ಗ್ಯಾಸನ್ನು ಆಫ್ ಮಾಡಿ, ಹಾಗೆ ಆಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ಬಿಟ್ರೆ ಸೂಪರ್ ಆಗ್ತದೆ ನೋಡಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದು.
ಈಗ ನೋಡಿ ಟೈಮ್ ಒಂದು 10 ಗಂಟೆ ಬಂತು.
ಹಾಗೆ ನನಗಂತೂ ಸಖತ್ತೆ ಇಷ್ಟ ಅವಲಕ್ಕಿ ಪೋಹ ಅಂತಂದರೆ.
ಹಾಗೆ ನಾನು ಸಿಂಗಾರಿ ಅವರಿಗೆ ಅಕ್ಕಚ್ಚಿ ಕೊಡ್ತಾ ಇದ್ದೇನೆ, ಕುಡಿತಾ ಇದ್ದಾರೆ ನೋಡಿ.
ಏನು ಫ್ರೆಂಡ್ಸ್, ನಮ್ಮ ದೇವಸ್ಥಾನದಲ್ಲಿ ವರ್ಧಂತಿ ಉತ್ಸವ ಉಂಟು. ಹಾಗಾಗಿ ನಾನು ಮೊದಲಿನ ದಿನ ರಾತ್ರಿ ಹೋಗಿ ರಂಗೋಲಿಯನ್ನು ಬಿಡಿಸ್ತೀನಿ. ಬೆಳಿಗ್ಗೆ ಅಂತಂದರೆ ತುಂಬ ಅರ್ಜೆಂಟಾಗಿ ಬಿಡ್ತದೆ ಮತ್ತು ಗಡಿಬಿಡಿ ಆಗ್ತದೆ. ಈ ಥರ ರಂಗೋಲಿಯನ್ನು ಬಿಡಿಸ್ಬೇಕು ಅಂತಂದರೆ ಸ್ವಲ್ಪ ಟೈಮ್ ಬೇಕಾಗ್ತದೆ, 1 ಗಂಟೆ 2 ಗಂಟೆವರೆಗೂ. ಹಾಗಾಗಿ ಫ್ರೀ ಇದ್ದಷ್ಟು ಹೊತ್ತಿಗೆ ಸಂಜೆ ಅಂದರೆ ರಾತ್ರಿ ಹೊತ್ತಿಗೆಲ್ಲ ಸ್ವಲ್ಪ ಫ್ರೀ ಇರ್ತೀವಿ ನೋಡಿ. ಹಾಗಾಗಿ ಆ ಟೈಮಲ್ಲಿ ಹೋಗಿ ನಾನು ರಂಗೋಲಿಯನ್ನು ಬಿಡಿಸಿದ್ದೀನಿ. ಸೊ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ.
ಗಂಗಾಧರ ಶಿವ ಶಂಭೋ ನನ್ನ ಜೈ ಜೈ ಗಣನಾಯಕ.
ಮಕ್ಕಳು ನಾವು ಮಾತೃಭೂಮಿಗೆ ನಮಿಸುವೆವು, ರಾಷ್ಟ್ರಭಕ್ತಿಯ ಭಾವನೆ ಬೆಳೆಸುತ್ತ ಭಾರತ ನೆಲದಲ್ಲಿ ಬೆಳೆಯುವೆವು. ವಂದೇ ಮಾತರಂ. ಪ್ರೀತಿಯು ಸರ್ವಧರ್ಮದಲ್ಲೂ ಪ್ರೀತಿಯ ಹಂಚುತ್ತ ಸಾಗುವುದೇ ನಮ್ಮ ರೀತಿಯು. ವಂದೇ ಮಾತರಂ.
ಜೈ ಜೈ ಗಣನಾಯಕ.
ಹಾಂ.
ಹೆಮ್ಮೆಯ ಭಾರತ, ನಮ್ಮಯ ಭಾರತ, ಸುಂದರ ಭಾರತ, ಅಖಂಡ ಭಾರತ, ಜೈ ಭಾರತ, ಜೈ ಭಾರತ, ಜೈ ಭಾರತ. ಕೇಸರಿ ಬಿಳಿ ಹಸಿರು ಮೂರು ಬಣ್ಣದ ಬಾವುಟ, ಜೈ ಭಾರತ, ಜೈ ಭಾರತ.
ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ಹರಿ ಹರಿಯುವ ನೀಲಕಣ, ಮೇಲ್ನಗುವ ಬಾಣಂಗಣ, ಹಸಿರಾಗಿಯ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ, ಎಲ್ಲ ನನ್ನದು, ಎಲ್ಲ ನನ್ನದು.
ಸಂತ ಶ್ರೀ ನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧ ಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ ವಾಸುದೇವ ಗುರು ವಿಷ್ಣು ರೂಪನಿ ಚಿದಾನಂದ ಹರಿಣಿ ಅದ್ವಿತೀಯನಿ ಅಕಾಲ ನಿರ್ಭಯ ಆತ್ಮಲಿಂಗಂ ಶಿವನಿ.
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾವೆ ತವ ಜಯ ಗಾಥ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ, ಜಯ ಹೇ, ಜಯ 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 ಹೇ.
ನಿಮಗೆ ಮೈಕ್ ಸೌಂಡೆಲ್ಲ ಕೇಳಿಸ್ತಾ ಇರ್ಬೋದಲ್ಲ. ಇವತ್ತು ಡೇಟ್ ಬಂದು ಮಾರ್ಚ್ 25, ನಮ್ಮ ದೇವಸ್ಥಾನದಲ್ಲಿ ಕಾರ್ಯಕ್ರಮ. ಹಾಗೆ ನಮ್ಮ ಮನೆಗೆ ನೋಡಿ ಅಜ್ಜಪ್ಪ ಬಂದಿದ್ದಾರೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ. ಹಾಯ್ ಅಜ್ಜಪ್ಪ,
ಏನು ಮಗಳೇ,
ಸುಮಾರು ದಿನ ಆಗಿತ್ತು ಅಲ್ಲ ನಿಮ್ಮನ್ನು ನೋಡ್ದಯ್ಯ.
ನಾನು ಬರ್ದೆ ಭಾಳ ದಿವಸ ಆಗಿತ್ತು.
ಅಜ್ಜಪ್ಪನ ಮನೇಲಿ ಎಂತೆಂತ ಮಾಡ್ಯಾರ ಈಗ?
ಅದು ನೆಲ ಗಿಲ ಆಗದ.
ಹಾಂ, ಅಜ್ಜಪ್ಪನ ಮೇಲೆ ಗ್ರಾನೈಟ್ ಎಲ್ಲ ಹಾಕಾರಲ್ವಾ?
ಹಾಂ,
ನೋಡಿ ಫ್ರೆಂಡ್ಸ್, ಅಜ್ಜಪ್ಪ ನಮ್ಮ ಮನೆಗೆ ಬರ್ದು ಸುಮಾರು ದಿನ ಆಗಿಬಿಟ್ರು.
ಈಗೆಲ್ಲ ಹಾಕೋದು ದುರಸ್ತಿ ಮಾಡೋದು.
ಇವತ್ತು ದೇವಸ್ಥಾನ ಫಂಕ್ಷನ್ ಅಂತ ಬಂದಿದ್ದಾರೆ.
ಹಾಂ,
ದೇವಸ್ಥಾನಕ್ಕೆ ಹೋಗ್ಬೇಕಂತ ಬಂದೊಂದು ಅಲ್ವಾ?
ಹ್ಞೂ,
ಮತ್ತೆಂತ ಸುದ್ದಿ?
ಮತ್ತೇನಿಲ್ಲ, ಯಾಕೆ ಜೋರು.
ಶೆಕೆ ಜೋರಾ? ಹಾಂ,
ಹ್ಞೂ
ನೋಡಿ
ಹ್ಞೂ
ಶರ್ಟ್ ಹಾಕೊಳ್ತಿ ಕೂತಿದ್ದು ಅಲ್ಲಿ ಹೋಗ್ಲಿಕ್ಕೆಲ್ಲ.
ಹ್ಞೂ
ಮತ್ತೆಂತ ಬೇಕು?
ಅದು ದೊಣ್ಣೆ ದೊಣ್ಣೆ ಬೇಕು, ದೊಣ್ಣೆ.
ಹ್ಞೂ ಹ್ಞೂ ಮತ್ತೆ ಟುವಲ್ ಬೇಡವಾ?
ಹ್ಞೂ, ಮತ್ತೆ ಅದು ಬೇಡ. ಇದೊಂದು ಇದ್ದರೆ, ಹಾಂ, ಇದೊಂದು ಇದ್ದರೆ
ಟುವಲು. ಹಾಂ, ಎಂತ?
ತಪ್ಪಲು ಬೀಳೋಕ್ಕಾಗೋದಿಲ್ಲ, ಹಿಡಿತದೆ ಅವಾಗಿಲ್ಲ.
ಹಾಂ ಹ್ಞೂ ಅಜ್ಜಪ್ಪ ರೆಡಿ ಐತಿ.
ಹ್ಞೂ, ಮನೆ ಹಿಡ್ಕೊಳ್ತಾರೆ. ಮತ್ತೆ
ಹಾಂ, ತಡ್ದು ಬತ್ತೆ. ಹಾಂ, ತಡ್ದು ಬತ್ತೆ ಅಂದೆ.
ಆಯ್ತು, ಅಡ್ಡಿಲ್ಲ.
ಹಾಂ
ನಾನು ಕೂತ್ಕೊಂಡಲ್ಲ,
ಹಾಂ,
ಯಾಕೋ ತಂಪು
ಹೌದು, ಪೆಂಡೋಲ್ ಅದೇ.
ಹೌದು, ಆಯ್ತಲ್ಲ ದಿವಸ.
ಹ್ಞೂ ಹ್ಞೂ
ಆಟ ಮಾಡೋದು
ಹ್ಞೂ
ಹಂತಾಗೋದಿಲ್ಲ.
ಹ್ಞೂ ಹೌದು. ಇಷ್ಟೊತ್ತಿನ ತನಕ ಅಜ್ಜಪ್ಪನ ಜೊತೆ ಮಾತಾಡ್ತಾ ಕೂತಿದ್ದೆ.
ಬರಲಾ?
ಈಗ ಅಜ್ಜಪ್ಪ ಕೂಡ ಹೊಂಟ್ರು.
ಹಾಂ.
ಹಾಂ, ಅಡ್ಡಿಲ್ಲ. ನೋಡಿ ಅಜ್ಜಪ್ಪನ ದೊಣ್ಣೆ ಊರ್ಕೊಂಡು ಹೋಗೋದು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Honnavar lifestyleನ ಇವತ್ತಿನ ಬ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯತೆ ಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ಅಂತೂ ನಮ್ಮೂರಲ್ಲಿ ಗಾಳಿ ಮಳೆ ಅಂದರೆ ಸಿಕ್ಕಾಪಟ್ಟೆ ನೋಡಿ, ಸುಮಾರಷ್ಟು ಅನಾಹುತ ಎಲ್ಲ ಮಾಡಾಕ್ಬಿಟ್ಟಿದೆ. ಹಾಗೆ ನಮ್ಮ ದೇವಸ್ಥಾನದಲ್ಲಿ ಸುಮಾರಷ್ಟು ಹಂಚಾಗಿರ್ಬೋದು, ಶೀಟು, ಇನ್ನು ಧ್ವಜದ ಕಂಬ ಎಲ್ಲನೂ ಬಿದ್ದು, ಆಮೇಲೆ ಪೆಂಡೋಲೆಲ್ಲ ಹಾಕಿದ್ರು ಫಂಕ್ಷನ್ಗೆ ಅಂತ, ಅದೆಲ್ಲನೂ ಬಿದ್ದೋಗಿದೆ. ಅಂತೂ ನಿನ್ನೆ ಸುಮಾರು ಅನಾಹುತ ಮಾಡಾಕ್ಬಿಟ್ಟಿದೆ. ಹಾಗೆ ನಮ್ಮನೆ ತೋಟದಲ್ಲಂತೂ ಬಿಡಿ, ಇವಾಗ ಕತ್ತಿ ತಗೊಂಡು ಸೀದಾ ಚಾಲ ಕುಡ್ಕೊಂಡು ಆಮೇಲೆ ಅಂತೇಳಿ ಸಿಂಗರಿಗೆಲ್ಲ ಕಚ್ಕೊಟ್ಟು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಮನೆ ಕಡೆದೆಲ್ಲ ಸುಮಾರಷ್ಟು ಕೆಲಸ ಮಾಡೋಕೆ ಸೀದಾ ನಾನು ತೋಟಕ್ಕೆ ಬಂದಿದ್ದೀನಿ. ಇನ್ನು ತೆಂಗಿನ ಹೆಡೆ, ಆಮೇಲೆ ಸೋಗೆ, ಬಾಳೆ ಮರ, ಅಡಿಕೆ ಮರ ಎಲ್ಲ ಎಷ್ಟೆಷ್ಟು ಬಿದ್ದಿದೆ ಅಂತಂದರೆ ಇವತ್ತಿನ ದಿನ ನನಗೆ ಮಧ್ಯಾಹ್ನದ ಊಟವರೆಗೂ ತೋಟ ಕ್ಲೀನ್ ಮಾಡೋದೇ ಆಗ್ತದೇನೋ ಅಂತ ಅನಿಸ್ತಾ ಇದೆ ನೋಡಿ. ಅಷ್ಟು ಕೆಲಸಗಳು ಉಂಟು. ಹಾಗೆ ನಿನ್ನೆ ಒಂದು ಬಿರುಗಾಳಿ ಬಂದು ಒಂದಿಷ್ಟು ಕೆಲಸ ಮಾಡೋಕೆ ಹೋಗ್ಬಿಟ್ಟಿದೆ ನೋಡಿ. ಇನ್ನು ಹಾಗೆ ಇವತ್ತು ತೋಟದಲ್ಲೆಲ್ಲ ಏನೇನು ಕೆಲಸ ಮಾಡ್ತೀನಿ ಅಂತೆಲ್ಲ ಇವತ್ತಿನ ಬ್ಲಾಗಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಹಾಗೆ ನಿನ್ನೆ ನಮ್ಮ ದೇವಸ್ಥಾನದಲ್ಲಿ ಮಾರ್ಚ್ 25, ಸೊ ನಮ್ಮ ದೇವಸ್ಥಾನದಲ್ಲಿ ನಿನ್ನೆ ವರ್ಧಂತಿ ಉತ್ಸವ ನಡೀತು. ನಾನು ಕೂಡ ಹೋಗಲಿಲ್ಲ, ನಮ್ಮನೆ ಹತ್ರನಾಗಿತ್ತು. ನನಗೆ ಕೆಲವೊಂದು ಕಾರಣಗಳು, ಹೆಣ್ಮಕ್ಳಿಗಿದ್ದ ಸಮಸ್ಯೆಯನ್ನು ನೋಡಿ, ಹಾಗಾಗಿ ನನಗೆ ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ನಾನು ಬ್ಲಾಗ್ ಕೂಡ ಮಾಡಲಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಮಾಡುವ ಅಂತ ಅಂದ್ಕೊಂಡಿದ್ದೆ, ಆದರೆ ಪ್ರಾಬ್ಲಮ್ ಬಂದುಬಿಡ್ತು, ಹಾಗಾಗಿ ಆಗಲಿಲ್ಲ. ಇನ್ನು ಫ್ರೆಂಡ್ಸ್, ನಾಳೆ ನಮ್ಮೂರಲ್ಲಿ ಗಡಿ ಹಬ್ಬ ಆಗ್ತದೆ. ನಿನ್ನೆ ವರ್ಧಂತಿ ಉತ್ಸವ ಆಯ್ತಲ್ಲ, ಹಾಗೆ ನಾಳೆ ಗಡಿ ಹಬ್ಬ ಆಗ್ತದೆ. ಇನ್ನು ನಮ್ಮೂರಲ್ಲೆಲ್ಲ ಅಂದರೆ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂಥ ಮನೆಗಳಲ್ಲೆಲ್ಲ ಕೂಡ ಚಿಕನ್ ಮಟನ್ ಈ ಥರದೇ ಹಬ್ಬನೇ. ಸೊ ತುಂಬ ಜನ ಎಲ್ಲ ಬರ್ತಾರೆ ಪ್ರತಿಯೊಬ್ಬರ ಮನೆಗೂ ಅಷ್ಟೇ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಇನ್ನು ಫ್ರೆಂಡ್ಸ್, ನಿನ್ನೆ ಸಾಯಂಕಾಲ ಬಂದಿರುವಂಥ ಗಾಳಿ ಮಳೆಗೆ ತೆಂಗಿನ ಹೆಡೆ ಎಲ್ಲ ನೋಡಿ ಹಿಂಗೆ ಹಿಂಗೆ ಬಿದ್ದಿದೆ ನೋಡಿ. ಇಡೀ ತೋಟದಲ್ಲೂ ಕೂಡ ಹೀಗೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಎಲ್ಲವನ್ನು ಈಗ ಕ್ಲೀನ್ ಮಾಡಬೇಕು ನೋಡಿ. ಪ್ರತಿಯೊಂದು ಮರದಲ್ಲೂ ಅಷ್ಟೇ ಒಂದು 3-4 ಹೆಡೆ ಹೀಗೆ ಬಿದ್ದಿದೆ ನೋಡಿ. ಸೋಗೆ ಅಂತೂ ಎಷ್ಟು ಬಿದ್ದಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆಮೇಲೆ ಬನ್ನಿ ತೋರಿಸ್ತೀನಿ, ಇನ್ನೂ ತುಂಬ ಉಂಟು ನೋಡಿ. ತೆಂಗಿನ ಹೆಡೆ ಎಲ್ಲ ಎಲ್ಲ ದಿಕ್ಕಾಪಾಲಾಗಿ ಬಿದ್ದಿದೆ ನೋಡಿ. ಇಲ್ಲಿ ಬಾಳೆ ಮರ ಎಲ್ಲ ಹಿಂಗೆ ಬಿದ್ದಿದೆ ಅಂತ ದಾರಿಯಲ್ಲೆಲ್ಲ ನೋಡಿದರೆ ಎಷ್ಟೆಷ್ಟು ದೊಡ್ಡ ಬಾಳೆ ಮರ. ಮತ್ತು ಇದೆಲ್ಲ ಎಷ್ಟು ಚಂದ ಚಂದ ಬಾಳೆಗೊನೆ ಹಾಕಿತ್ತು ನೋಡಿ. ಇದೆಲ್ಲ ಹಿಂಗೆ ಹಿಂಗೆ ಬಿದ್ದೋಗಿದೆ. ಇದು ಆ ಕಡೆ ಅರ್ಧ ಬೆಳೆವು ಇದೆ, ಇನ್ನು ಮತ್ತೆ ಬೆಳೆವಿತ್ತು, ಆದರೆ ಮರನೇ ಬಿದ್ದೋಯ್ತು ಗಾಳಿ ಮಳೆಗೆ. ಎಂತ ಮಾಡೋದು ಹೇಳಿ ನೋಡಿ. ಇನ್ನು ತೋಟದಲ್ಲಿ ತುಂಬ ಉಂಟು. ಇವತ್ತು ಇದನ್ನೆಲ್ಲ ತೋರಿಸ್ತೀನಿ, ಗಾಳಿ ಮಳೆ ನಮ್ಮ ತೋಟದಲ್ಲಿ ಮಾಡಿರೋ ಅನಾಹುತವನ್ನೆಲ್ಲ ನೋಡಿ. ಇಲ್ಲಿ ತೆಂಗಿನ ಹೆಡೆಯಲ್ಲಿ ಇದೆಲ್ಲ ಒಣಗಿರೋದು, ಕ್ಲೀನ್ ಮಾಡಬೇಕೆಲ್ಲ ನಾವು ಕಡ್ದು ಎಲ್ಲ ಅಷ್ಟೇ. ಇನ್ನು ಬನ್ನಿ ನೋಡಿ, ಇಲ್ಲೆಲ್ಲ ತೆಂಗಿನ ಎಡೆ ಎಷ್ಟು ಬಿದ್ದಿದೆ ಅಂತ ನೋಡಿ ಇಲ್ಲೆಲ್ಲ. ಆಮೇಲೆ ಆ ಕಡೆ ಎಲ್ಲ ಅಷ್ಟೇ, ಎಲ್ಲ ಕಡೆ ತೆಂಗಿನ ಎಡೆ, ಸೋಗೆ, ಬಾಳೆ ಮರ, ಅಡಿಕೆ ಮರ ಅಂತ ಎಲ್ಲ ಬಿದ್ದಿದೆ ನೋಡಿ. ಇಲ್ಲೆಲ್ಲ ತೆಂಗಿನ ಎಡೆ ಬಿದ್ದಿರೋದು ನೋಡಿ ಅಲ್ಲೆಲ್ಲ ನೋಡಿ. ಇಲ್ಲೊಂದು ಅಡಿಕೆ ಮರ ಹೆಂಗೆ ಬಿದ್ದಿದೆ ನೋಡಿ, ಇಲ್ಲಿ ಈ ಥರ ಬಿದ್ದಿದೆ ನೋಡಿ. ಇಲ್ಲೊಂದು ಅಡಿಕೆ ಮರದ ಚಂಡಿ ಮಾತ್ರ ಬಿದ್ದಿದೆ, ಅಡಿಕೆ ಮರ ಇನ್ನೂ ಅಲ್ಲೇ ಇದೆ, ಇದು ಚಂಡಿ ಮಾತ್ರ ನೋಡಿ, ಅಡಿಕೆ ಮರದ್ದು ಚಂಡಿ ಮಾತ್ರ ಬಿದ್ದಿದೆ ಇಲ್ಲಿ. ನೋಡಿ, ಇಲ್ಲೂ ಅಷ್ಟೇ ಬಾಳೆ ಮರ, ಇದನ್ನು ಅಷ್ಟೇ ಕೊನೆ ಹಾಕಿರೋದೇ ಬಿದ್ದಿದ್ದು. ಎಳೆಗೊನೆ ನೋಡಿ, ಇದಂತೂ ಬೆಳೆಯಲೇ ಇಲ್ಲ. ನೋಡಿ, ಇಲ್ಲೂ ಅಷ್ಟೇ ಇನ್ನೊಂದು ಅಡಿಕೆ ಮರ, ಅಡಿಕೆ ಮರ ಸುಮಾರಷ್ಟು ಹೋಗಿದೆ. ಬಾಳೆ ಮರನೂ ಅಷ್ಟೇ ನೋಡಿ ಬಿದ್ದಿರೋದು. ಇನ್ನು ಫ್ರೆಂಡ್ಸ್, ಹೀಗೆ ತುಂಬ ಎಲ್ಲ ಅನಾಹುತ ಆಗಿಬಿಟ್ಟಿದೆ ನಮ್ಮ ತೋಟದಲ್ಲಿ, ಮರಗಳೆಲ್ಲ ಬಿದ್ದು. ಮತ್ತು ಅದನ್ನೆಲ್ಲ ತೋರಿಸ್ತಾ ಹೋದರೆ ವಿಡಿಯೋ ಲೆಂತ್ ಆಗಿಬಿಡ್ತದೆ. ಇನ್ನು ಇಡೀ ತೋಟ ತಿರುಗಿದ್ರೆ ಇನ್ನೂ ಸಾಕಷ್ಟು ಉಂಟು. ಹಾಗೆ ನಾನು ಕೂಡ ಇನ್ನೇ ಈ ತೋಟ ಕ್ಲೀನ್ ಮಾಡೋ ಕೆಲಸವನ್ನೆಲ್ಲ ಶುರು ಮಾಡ್ತೀನಿ. ಹಾಗೆ ಬೇಗ ಮುಗಿಸ್ಕೊಳ್ಬಿಡಬೇಕು. ಬಿಸಿಲಂತೂ ಬಂದಿದೆ ಇವತ್ತು, ಮೋಡೆಲ್ಲ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ಇನ್ನು ಪಟ ಪಟ ಅಂತ ನಾನು ಕೆಲಸವನ್ನು ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ತುಂಬ ಹೊತ್ತಾಗ್ತದೆ ನನಗೆ ಇವತ್ತು ಕೆಲಸ ಮುಗಿಸ್ಲಿಕ್ಕೆ ತೋಟದಲ್ಲಿ, ಸೋಗೆ ಆಮೇಲೆ ತೆಂಗಿನಡೆ ಕಡಿಯೋದು ಈ ಥರದ್ದೆಲ್ಲ. So let's go. ನೋಡಿ ಫ್ರೆಂಡ್ಸ್, ಎರಡು ತೆಂಗಿನ ಮರಕ್ಕೆ ಹಾಕುವಷ್ಟು ಸೋಗೆ ಸಿಕ್ತು. ಹಾಗೆ ಹಾಳೆ ಇದಿಷ್ಟು ಕಡ್ದಾಯಿತು. ಇನ್ನು ಮನೆಗೆ ತಗೊಂಡೋಗ್ಬೇಕು. ಇನ್ನು ಬಾಳೆ ಮರ ಕಡಿಯೋದುಂಟು. ತೆಂಗಿನ ಎಡೆ ಮತ್ತು ಸೋಗೆ ಕೆಲಸ ಆಯಿತು, ಇನ್ನು ಬಾಳೆ ಮರ ಕಡಿಯೋದು ಉಂಟು.
ಫ್ರೆಂಡ್ಸ್, ಗಾಳಿ ಮಳೆಗೆ ನಮ್ಮನೆ ತೋಟದಲ್ಲಿ ತುಂಬ ಬಾಳೆ ಮರಗಳೆಲ್ಲ ಬಿದ್ದೋಗಿದೆ. ಇನ್ನು ನಮ್ಮದು ನಾಳೆ ದಿನ ಗಡಿ ಪೂಜೆ ಉಂಟು ಹಬ್ಬ, ಅದಕ್ಕೆ ಊಟಕ್ಕೆ ಬಾಳೆ ಬೇಕಾಗ್ತದೆ. ಅದನ್ನು ಕಷ್ಟಪಟ್ಟು ಕೊಯ್ಯೋ ಕೆಲಸ ಒಂದಿಲ್ಲ. ಸೊ ಗಾಳಿ ಮಳೆ ಬಂದು ಈ ಥರ ಎಲ್ಲ ಉದುರ್ಸಕ್ಕೆ ಹೋಗಿರೋದ್ರಿಂದ ಅಲ್ಲಿಂದನೇ ಈಸಿಯಾಗಿ ಊಟಕ್ಕೆ ಅಂತ ಬಾಳೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಹಾಳೆಗಳನ್ನೆಲ್ಲ ಕಡಿದು ತೆಂಗಿನ ಎಡೆಗಳನ್ನೆಲ್ಲ ಕಡ್ದಾದ್ಮೇಲೆ ಊಟಕ್ಕೆ ಬಾಳೆಗಳನ್ನೆಲ್ಲ ಕೊಯ್ದು ಹೀಗೇ ತುಂಬ ಕೆಲಸಗಳಿತ್ತು, ಅದೆಲ್ಲವನ್ನು ಕೂಡ ಮುಗಿಸಿ ಲಾಸ್ಟಲ್ಲಿ ಈ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್ ನೋಡಿ, ಮಧ್ಯಾಹ್ನ 3 ಗಂಟೆಗೆ ಕಾರ್ ಮೋಡ ನಮ್ಮೂರಲ್ಲಿ. ಮಳೆ ಬರ್ತದೆ ಅಂತ ಅನಿಸ್ಬೇಕು. ನೋಡಿ ಫುಲ್ ಮೋಡ. ಚಿಕ್ಕೋಳಿ ದೊಡ್ಡಮ್ಮ ಬಂದಿದ್ದಾರೆ ನೋಡಿ, ಮೋಡ. ಫ್ರೆಂಡ್ಸ್ ನೋಡಿ, ಮೋಡ ಮತ್ತು ಗಾಳಿ, ಜೋರು ಗಾಳಿ ನೋಡಿ. ಮಳೆನೋ ಬಿರುಗಾಳಿನೋ, ಓ ಮೈ ಗಾಡ್. ನೋಡಿ ಬಿರುಗಾಳಿ,
ನಿನ್ ಶಕ್ತಿ ಇದ್ರೆ ಮೈ ಹೊಯ್ಸ್ಬೇಡ, ಹಾರ್ಸ್ಕೊಂಡ್ ಹೋಗು.
ಎಂತ ಗಾಳಿನೇ.
ಹಾರ್ಸ್ಕೊಂಡ್ ಹೋಗು ತಾಯಿ.
ಇವತ್ತು
ಅದೆಂತದೇ?
ನೋಡಿ.
ಹಾ, ಅದೆಂತದು? ಯಪ್ಪಾ,
ಸಿಕ್ಕಾಪಟ್ಟೆ ಗಾಳಿ ಇವತ್ತು. ನಾನು ಅಲ್ಲಿ ನೋಡು ಅಷ್ಟೇ.
ಏ ದೇವ್ರೇ, ಇಲ್ಲಿ ನೋಡು ಹೆಂಗೆಂಗೆಲ್ಲ ಹೋಯ್ತದೆ, ಅಲ್ಲಿದೆಲ್ಲ ಹೋಯ್ತದೆ. ಅಲ್ಲಿ ನೋಡು, ಅಲ್ಲಿ ನೋಡು ಗಾಳಿಯ ಹೆಂಗ್ ಹೆಂಗ್ ಬೀಸದಂತ ಹೇಳೋಕು.
ಇಲ್ಲಿ ಯಾರು?
ದಿಕ್ಕ ಬಲ ಬೀಸ್ತು ಬಂದದೆ ಗಾಳಿ.
ಸುಮಾರು ಮನೆಯೆಲ್ಲ ಹಾಕಿ ಹೋಗುದು ಗಾಳಿ.
ಆ ಮಾತೆ ಹೆಂಗನ್ ಮರ ನೋಡು, ಆತ ಹೆಂಗನ್ ಮರ ನೋಡು ಹೆಂಗಾಗದ ಹೇಳಿ.
ಮರಂತೆ.
ಎಟ್ಟು ಅಡಿಕೆ ಮರ ಮುರಿದೋಯ್ತೇನ? ಅಲ್ಲೋಡಮ್ಮ ತೋಟದಾಗೆ.
ಆ ದೊಡ್ಡ ಮಾಡಿ
ಎಟ್ಟು ಅಡಿಕೆ ಮರ ಮುರಿದೈತೇನ? ಅದೇಯ, ಎಟ್ಟು ಅಡಿಕೆ ಮರ ಮುರಿದೈತೇನ ಅಂದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಸಿಂಪಲ್ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಹಾಗೆಯೇ ಇನ್ನು ನಾಳೆ ದಿನ ನಮ್ಮದು ಗಡಿ ಪೂಜೆ ಉಂಟಲ್ಲ, ಅದಕ್ಕಾಗಿ ಇವತ್ತಿನ ದಿನ ಈಗ ನಾವು ಅಕ್ಕಿಯಿಂದ ವಡೆ ಎಲ್ಲ ಮಾಡಿ ತಯಾರಿ ಮಾಡ್ತಾ ಇದ್ದೀವಿ. ಸೊ ಇನ್ನು ನಾಳಿನ ವ್ಲಾಗ್ನ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಆಯಿತಾ. ನಮ್ಮ ಮನೇಲಿ ಹಬ್ಬ ಉಂಟಲ್ಲ, ಸೊ ಅದರದ್ದು ಕೆಲವೊಂದಿಷ್ಟು ರೆಸಿಪಿಗಳನ್ನೆಲ್ಲ ಶೇರ್ ಮಾಡ್ತೀನಿ. ಹಾಗೆ ಅಕ್ಕಿ ವಡೆ ಹೇಗಾಗಿದೆ ಅನ್ನೋದನ್ನೆಲ್ಲ ನಾಳೆ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ತುಂಬ ಆಗಿಬಿಡ್ತು ಅಂತ ಅಂದ್ಕೊತೀನಿ. ಹಾಗೆಯೇ ಇನ್ನು ನಾಳಿನ ವ್ಲಾಗಲ್ಲಿ ಸಿಗುವ ಹಾಗೆ ನನ್ನ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾಳಿನ ವ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್.